ಬೆಂಗಳೂರಿನ ಮಹಾಲಕ್ಷ್ಮಿಪುರಂನಲ್ಲಿರುವ ಅಂಬೇಡ್ಕರ್ ಮೆಮೋರಿಯಲ್ ಸೊಸೈಟಿ ಶಾಲಾ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವು ಅದ್ದೂರಿಯಾಗಿ ಜರುಗಿದೆ. ಮಾಜಿ ಅಬಕಾರಿ ಸಚಿವರು ಹಾಗೂ ಶಾಸಕರಾದ ಶ್ರೀಯುತ ಕೆ ಗೋಪಾಲಯ್ಯ ರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕೇಂದ್ರ ಅಪರಾಧ ದಳ, ಬೆಂಗಳೂರು ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಎನ್. ಸಿ. ಮಲ್ಲಿಕಾರ್ಜುನ್, ಎಎಂಎಸ್ ಅಧ್ಯಕ್ಷರಾದ ರವಿಪ್ರಕಾಶ್ ರವರು, ಬೆಂಗಳೂರು ಉತ್ತರ ಜಿಲ್ಲೆ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರುಗಳಾದ ಎಸ್ ರಾಜುರವರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಕಾಲೇಜಿನಲ್ಲಿ ಶಾಲಾ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭ 2024-25ನೇ ಸಾಲಿದು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಿಸಿದ್ದೀವಿ. ಇದಕ್ಕೆ ನಾವು ಸನ್ಮಾನ್ಯ ಜನಪ್ರಿಯ ಶಾಸಕರು, ಮಾಜಿ ಅಬಕಾರಿ ಸಚಿವರು ಆದಂಥ ಗೋಪಾಲಯ್ಯ ಸರ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಾಗ ಬಂದು ನಮ್ಮ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ, ಉದ್ಘಾಟನಾ ಭಾಷಣವನ್ನು ನೆರವೇರಿಸಿ ನಿರ್ಗಮಿಸಿದ್ದಾರೆ. ಅವರಿಗೆ ಸಾಕಷ್ಟು ಕಾರ್ಯಕ್ರಮಗಳು ಇವತ್ತಿದ್ದರಿಂದ ತುರ್ತು ಕಾರ್ಯ ನಿಮಿತ್ತ ಅವರೇನು ಮಾಡಿದ್ದಾರೆ, ನಿರ್ಗಮಿಸಿದ್ದಾರೆ. ನಾವು ಅವರ ನಂತರ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸಿ ಇದೀಗ ಕಾರ್ಯಕ್ರಮ ಮುಗಿದಿದೆ.
ವಿದ್ಯಾರ್ಥಿಗಳಿಗಾಗಿ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದೆ?
ವಿದ್ಯಾರ್ಥಿಗಳಿಗಾಗಿ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಈ ವರ್ಷ ಹಮ್ಮಿಕೊಂಡಿದ್ದು, ವಾರ್ಷಿಕ ವರದಿಯನ್ನು ಆಗಲೇ ಮಂಡಿಸಿದ್ದೀವಿ. ಮೊದಲು ವಿದ್ಯಾರ್ಥಿಗಳಿಗೆ ಕಂಟಿನ್ಯೂಸ್ ಆಗಿ ಎಕ್ಸಾಮ್ಸು, ಟೆಸ್ಟು ಅದನ್ನು ಮಾಡಿ, ಮಾನಿಟರ್ ಮಾಡಿ, ಅದನ್ನು ಪೋಷಕರ ಸಭೆಗಳನ್ನು ನಡೆಸಿ, ಅವರಿಗೆ ಬರೇ ಪಠ್ಯ ಚಟುವಟಿಕೆಗಳಲ್ಲದೆ ಪಠ್ಯೇತರ ಚಟುವಟಿಕೆಗಳನ್ನು ನಾವು ಒದಗಿಸಿದ್ದೀವಿ. ಸಾಂಸ್ಕೃತಿಕ, ಕ್ರೀಡೆ ಎಲ್ಲ ಚಟುವಟಿಕೆಗಳನ್ನು ಮಾಡಿದ್ದೀವಿ. ಇದಲ್ಲದೆ ನಮ್ಮ ವಿದ್ಯಾರ್ಥಿಗಳಿಗೆ ಬೌದ್ಧಿಕ ಜ್ಞಾನ ಬೆಳೆಸುವ ಸಲುವಾಗಿ ನಾವು ಇನ್ನರ್ ವೀಲ್ ರೋಟರಿ ಕ್ಲಬ್ಬು, ಬೇರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರಿಸೋರ್ಸ್ ಪರ್ಸನ್ ಮತ್ತು IBM ಅಧಿಕಾರಿ ಅವರಿಂದ ನಾವು ಸಾಕಷ್ಟು ಕ್ಲಾಸ್ಗಳನ್ನು, ತರಬೇತಿ, ವ್ಯಕ್ತಿತ್ವ ವಿಕಸನ ತರಬೇತಿಗಳು, ಪರ್ಸನಾಲಿಟಿ ಡೆವಲಪ್ಮೆಂಟು, ಕೆರಿಯರ್ ಆಪ್ಷನ್ ಕೋರ್ಸ್ಗಳು ಬೇಕಾದಷ್ಟನ್ನ ನಾವು ಈ ಮಕ್ಕಳಿಗೆ ಈ ವರ್ಷ ಎಲ್ಲವನ್ನು ಸುಸೂತ್ರವಾಗಿ ನೆರವೇರಿಸ್ಕೊಂಡು ಬಂದಿದ್ದೀವಿ. ಆಮೇಲೆ ಪ್ರವಾಸ ಕರ್ಕೊಂಡು ಹೋದ್ವಿ, ಶೈಕ್ಷಣಿಕ ಪ್ರವಾಸ, ಅದನ್ನು ಮಾಡಿದ್ದೀವಿ. ಈಗ ಎಲ್ಲ ಮುಗಿದು ಇನ್ನು ಕೊನೆ ನಮ್ಮ ವಾರ್ಷಿಕ ಪರೀಕ್ಷೆಗಳಿಗೆ ಹುಡುಗರನ್ನ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಅದು ಸಿದ್ಧತೆ ಹೇಗೆ ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ, ಸ್ಪೆಷಲ್ ಟೈಮ್ ಟೇಬಲ್ಗಳನ್ನು ಹಾಕೊಂಡು 6, 6:30 ತನಕನೂ ಕೂಡ ಮಕ್ಕಳು ಇಲ್ಲೇ ಇದ್ದು ಅಭ್ಯಾಸ ಮಾಡುವಂಥ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ.
Thank you madam.
ನನ್ನ ಹೆಸರು BS Sudha. ನಾನು ಇಲ್ಲಿ ಪ್ರಾಂಶುಪಾಲರಾಗಿ
Thank you.
Sir, ನಾವು ಸಂಸ್ಥೆಯ ಕಾರ್ಯದರ್ಶಿ.
ಹಾಂ ಸರ್, ಇವತ್ತಿನ ಒಂದು ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಂಸ್ಥೆ ವತಿಯಿಂದ ನಡೀತಿರುವ ಶಾಲಾ ಕಾಲೇಜುಗಳಲ್ಲಿ ಶಾಲಾ ಕಾಲೇಜು ವಾರ್ಷಿಕೋತ್ಸವ ತುಂಬಾ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಈ ಸಮಾರಂಭದ ಉದ್ಘಾಟನೆಯನ್ನು ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಶ್ರೀ ಕೆ ಗೋಪಾಲಯ್ಯರವರು ಆಗಮಿಸಿ ನೆರವೇರಿಸ್ಕೊಟ್ರು. ಮಕ್ಕಳಿಗೂ ಕೂಡ ಅವರು ಹಿತವಚನ ಹೇಳಿ, ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ವಿದ್ಯಾರ್ಥಿಗಳು ಶ್ರಮಪಟ್ಟು ಹೆಚ್ಚಿನ ಸಾಧನೆ ಮಾಡಬೇಕು. ಯಾರು IAS, KAS ಪರೀಕ್ಷೆಗಳನ್ನ ತಗೊಳ್ತಾರೆ, ಅವ್ರಿಗೆ ನಮ್ಮ ಕಡೆಯಿಂದ ನಾವು ಏನೇ ಬೇಕಾದ್ರೂ ಸಹಾಯ ಮಾಡೋದಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹೇಳಿದ್ದಾರೆ. ಇವತ್ತು ಶಾಲಾ ಕಾಲೇಜು ವಾರ್ಷಿಕೋತ್ಸವ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಾದವರಿಗೆ ಎಲ್ಲರಿಗೂ ಬಹುಮಾನ ಪ್ರಶಸ್ತಿಗಳನ್ನ ಇವತ್ತು ನೀಡಲಾಗಿದೆ. ಇವತ್ತು ಆಗಮಿಸಿದಂಥ ಗಣ್ಯಾತಿ ಗಣ್ಯರು ವಿದ್ಯಾರ್ಥಿಗಳ ಗುರಿ ಬಗ್ಗೆ ಮತ್ತು ಅವರ ಶ್ರಮದ ಬಗ್ಗೆ, ಅವರ ಒಂದು ಸಾಧನೆ ಬಗ್ಗೆ, ಮತ್ತೆ ತಂದೆ ತಾಯಿಗಳನ್ನ ಯಾವ ರೀತಿ ನೋಡ್ಕೊಳ್ಬೇಕು. ಯಾಕಂದ್ರೆ ಈಗಿನ ಯುವ ಜನಾಂಗ ಬರೇ ಹಣಕ್ಕೆ ಹಿಂದೆ ಹೋಗ್ತಾ ಇದೆ. ಹಣಕ್ಕಿಂತ ಗುಣ ಮುಖ್ಯ, ಸಂಸ್ಕಾರ ಮುಖ್ಯ. ಇಂಥ ಗುಣಗಳನ್ನ ಅಳವಡಿಸ್ಕೊಂಡು ತಂದೆ ತಾಯಿಗಳನ್ನ ಆಸೆಗಳನ್ನ ಈಡೇರಿಸ್ಬೇಕು, ಅವರು ಉತ್ತಮವಾದಂಥ ಜೀವನನ ರೂಪಿಸ್ಕೊಳ್ಬೇಕು. ನಮ್ಮ ಸಂಸ್ಥೆ ಭಗವಾನ್ ಬುದ್ಧರ ಪ್ರೇರಣೆಯಿಂದ ಸ್ಟಾರ್ಟ್ ಆಗಿರೋದು, ಅಂಬೇಡ್ಕರ್ ಹೆಸರಲ್ಲಿದೆ. ಅಂಬೇಡ್ಕರ್ ಈ ಜಗದ ಒಂದು ಭಾರತ ರತ್ನ, ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಆಶಯ ಇತ್ತು, ಆ ರೀತಿ ಇವರೆಲ್ಲರೂ ಕೂಡ ಸ್ವತಂತ್ರವಾಗಿ ಜೀವನ ನಡೆಸ್ಕೊಂಡು ಸಮ ಸಮಾಜದ ನಿರ್ಮಾಣಕ್ಕೆ ಎಲ್ಲರ ಕೊಡುಗೆನ ನೀಡಬೇಕು. ಅವರ ಒಂದು ಒಳ್ಳೆ ಸಮಾಜನ ರೂಪಿಸ್ಕೊಳ್ಳೋದಕ್ಕೆ ಇವ್ರ ಜೀವನನ ಉತ್ತಮವಾಗಿ ರೂಪಿಸ್ಕೊಳ್ಬೇಕು ಅಂತ ಹೇಳ್ತಾ ಇವತ್ತಿನ ಮಕ್ಕಳಿಗೆ ನಾವು ಎಲ್ಲ ಒಳ್ಳೆ ಸಂದೇಶಗಳನ್ನ ಕೊಟ್ಟಿದ್ದೇವೆ. ಅವ್ರನ್ನ ಪ್ರಾಮಾಣಿಕವಾಗಿ ಪ್ರಯತ್ನನ ಪಡ್ತಾ ಇದ್ದೇವೆ. ನಮ್ಮ ಆಡಳಿತ ಮಂಡಳಿ ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ, ಗುಣಮಟ್ಟದ ಶಿಕ್ಷಣನ ಕೊಡೋದಕ್ಕೆ ಎಲ್ಲ ಶಿಕ್ಷಕರನ್ನ ಪ್ರೋತ್ಸಾಹಿಸಿ, ಮಕ್ಕಳು ನಾವು ಬರೇ ವಿದ್ಯಾರ್ಥಿಗಳಲ್ಲ, ನಮ್ಮ ಮಕ್ಕಳು ಅನ್ನೋ ಒಂದು ಕಾಳಜಿಯಿಂದ ಅವ್ರಿಗೆ ತರಬೇತಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸುಸಂದರ್ಭದಲ್ಲಿ ನಾನು ನಮ್ಮ ಆಡಳಿತ ಮಂಡಳಿಗೆ ಮತ್ತು ನಮ್ಮ ಶಿಕ್ಷಕ ವೃಂದದವರಿಗೆ, ಪೋಷಕರಿಗೆ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮಕ್ಕಳು ಜೀವನ ರೂಪಿಸ್ಕೊಳ್ಳೋದಕ್ಕೆ ಏನು ಅವಕಾಶಗಳು ಬೇಕೋ ಅದೆಲ್ಲ ನಾವು ಕಲ್ಪಿಸ್ಕೊಳ್ಳೋದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir, thank you.